Hi friend, welcome to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ನಾವು ಇವತ್ತು ಲಾಲ್ಬಾಗ್ ಹೋಗಿದ್ವಿ ಆಗಸ್ಟ್ 15. ತುಂಬ ರಶ್ ಅಂದರೆ ತುಂಬ ಕ್ರೌಡ್ ಇತ್ತು. ನಾವಲ್ಲಿ ಹೋಗ್ತಾ ಎಂಟ್ರಿ ಆಗೋಷ್ಟರಲ್ಲಿ ತುಂಬ ಟೈಮ್ ಆಯಿತು. ಎಂಟ್ರಿ ಆಗಿ ಅಂದರೆ ಮೆಟ್ರೋದಲ್ಲಿ ಹೋಗಿದ್ದು. ಮೆಟ್ರೋದಲ್ಲಿ ಕೂಡ ಫುಲ್ಲು ಜಾಮ್ ಇತ್ತು, ಯಾಕಂದರೆ ಜಾಗನೇ ಇರಲಿಲ್ಲ, ಅಷ್ಟು ಕ್ರೌಡ್ ಇತ್ತು.
ಎಲ್ಲ ನೋಡ್ಕೊಂಡು ಹೋಗ್ಬೇಕು ನಾವು.
ಅಲ್ಲಿಂದ ಮತ್ತೆ ಎಂಟ್ರಿ ಆದ್ವಿ. ಎಂಟ್ರಿ ಆಗುವಾಗ ನಾವು 100 ರುಪೀಸ್ ಪೇ ಮಾಡಬೇಕಿತ್ತು. ನಾವು ಸ್ಕ್ಯಾನ್ ಮಾಡಿ ಪೇ ಮಾಡಿಕೊಂಡು ಒಳಗಡೆ ಬಂದು ಸೌತೆಕಾಯಿ ಮತ್ತು ಸೀಗೆಕಾಯಿ ಇಟ್ಟಿದ್ರು, ಅದನ್ನು ತಿಂದ್ವಿ.
ನೋಡಿ, ಗ್ಲಾಸ್ ಹೌಸ್ ಮುಂದೆ ತುಂಬಾ ಕ್ರೌಡ್ ಆಗ್ತಾ ಇದೆ. ದಯವಿಟ್ಟು ಮುಂದೆ ಹೋಗ್ತಾ ಇರಿ ಸರ್. ಮೇಡಮ್, ದಯವಿಟ್ಟು ನಿಂತ್ಕೋಬೇಡಿ.
ಅದನ್ನು ತಿಂದು ಹಾಗೆಯೇ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಅಂದರೆ ಫಸ್ಟ್ ಟೈಮ್ ಈ ಥರ ಫ್ಲವರ್ ಶೋನ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಷ್ಟು ದಿನ ಬೆಂಗಳೂರಲ್ಲಿ ಇದ್ದರೂ ಕೂಡ ಫಸ್ಟ್ ಟೈಮ್ ಫ್ಲವರ್ ಶೋನ ನೋಡ್ತಾ ಇದ್ದೆ. ನೋಡಿ, ನಾನು ಹಾಯ್ ಅಂದ್ಕೊಂಡು ಹೋಗ್ತಾ ಇದ್ದೆ, ಯಾಕಂದರೆ ತುಂಬ ಕ್ರೌಡ್ ಇದೆ, ಬಟ್ ಮಿಡಲಲ್ಲಿ ಅಷ್ಟೊಂದು ಕ್ರೌಡ್ ಇಲ್ಲ. ಗೊತ್ತಲ್ಲ, ತುಂಬ ದೊಡ್ಡ ಫೇಸ್ ಅಂತ ಹೇಳಿ. ಸೊ ಹಿಂಗೆ ಬಂದ್ವಿ. ಅಷ್ಟು ಸುತ್ತಾಕೊಂಡು ಬರೋಷ್ಟು ಲೇಟ್ ಆಗುತ್ತೆ ಅಂತ ಗಾಜಿನ ಮನೆಯೊಳಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಹಿಂಗೆ ಒಳಗಡೆಯಿಂದನೇ ಹೋದ್ವಿ. ನಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾಯಿದ್ವಿ ನಾವಿಬ್ಬರು. ಅಲ್ಲೂ ಕೂಡ ತುಂಬ ಕ್ರೌಡ್ ಇತ್ತು. ಎಲ್ಲರೂ ಪಾಟ್ಗಳನ್ನ ತೊಗೊಳ್ತಾಯಿದ್ರು. ಸೊ ನಾವು ಅವರು ಫ್ರೀ ಫ್ರೀ ಅಂತಂದರು, ನಾನಂದರೆ ಫ್ರೀ ಇರಲ್ಲ, ಅಮೌಂಟ್ ಕೊಡಬೇಕು ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನಿಮಗೂ ಈ ಥರ ಪಾಟ್ ನಿಮ್ಮ ಮನೇಲೂ ಇರ್ಬೋದು, ನಿಮಗೂ ಇಷ್ಟ ಆಗ್ಬೋದು ಅಂತ. ನನಗಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ವೆರೈಟಿ ಆಫ್ಸ್ ಪಾಟ್ಗಳು ಎಷ್ಟೊಂದು ವೆರೈಟೀಸ್ ಇದೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟೊಂದು ಇದೆ ಅಪ್ಪ. ಅಲ್ಲೇ ಎಷ್ಟು ಅಂಗಡಿ ಅಂತಂದರೆ ಶಾಪು 3-4 ಶಾಪ್ನ ಹಂಗೆ ಕಂಟಿನ್ಯೂ ಇಟ್ಕೊಂಡಿದ್ದಾರೆ. ಎಲ್ಲಿ ಯಾವ್ದು ತೊಗೋಬೇಕಂತ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಇಟ್ಟಿದ್ದಾರೆ, ಚೆನ್ನಾಗಿ ಇಟ್ಟಿದ್ದಾರೆ. ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತೊಗೊಳ್ಳೇಬೇಕು ಅನ್ನೋ ಥರ ಅಟ್ರ್ಯಾಕ್ಷನ್ ಆಗುತ್ತೆ. ನೋಡಿ, ಇವೆಲ್ಲ ವೈಟ್ ಫ್ಲವರು. ಇಲ್ಲಿ ಫುಲ್ ಅಲ್ಲಿವರೆಗೂ ಇತ್ತು. ನಾನು ಇಲ್ಲಿಂದ ಒಂದು ಸೈಡಿಂದ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ಬಟ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇದು ದಾಸವಾಳ ಗಿಡಗಳು ಕಲರ್ ಕಲರ್ ಕಲರಲ್ಲಿ ತುಂಬ ವೆರೈಟೀಸ್ ಇದೆ. ಒಂದು ಗಿಡ ಅಂದರೆ ಇವಾಗ ದಾಸವಾಳ ಗಿಡ ಅಂದರೆ ತುಂಬ ವೆರೈಟೀಸ್, ಒಂದು 100 ವೆರೈಟೀಸ್ ಇದೆ ಅದರಲ್ಲಿ. ರೋಸ್ ಅಂದ್ರೂ ಅಷ್ಟೇ ವೆರೈಟೀಸು, ಎಲ್ಲ ಹಾಗೆ ವೆರೈಟೀಸ್ ಆಫ್ ಗಿಡಗಳು ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನೋಡಿ, ಇಲ್ಲಿ ಬಂದ್ವಿ ಈ ಕಡೆಗೆ. ಇಲ್ಲಿ ಬಂದಮೇಲೆ ಇಲ್ಲೂ ನೋಡಿ ಯಾವ ಥರ ಕಲರ್ ವೆರೈಟೀಸ್ ಅಂತಂದರೆ ನನಗೆ ನಿಜ ತುಂಬ ಇಷ್ಟ ಆಯಿತು. ಯಾಕಂದರೆ ತುಂಬ ಜನ ತೊಗೊಳ್ತಾನೂ ಇದ್ದರು ಕೂಡ ಅಲ್ಲಿ. ನೋಡಿ, ಈ ಕಲರು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿತ್ತು. ನಿಮ್ಗೆ ಶೋ ಮಾಡ್ತೀನಿ. ಇಲ್ಲೇ ಒಂದು ನಾನು ನೋಡಿದ್ದೆ, ಇವಾಗ ತೋರಿಸ್ತೀನಿ ನಿಮಗೆ.
ಸಿ, ಇದು ರೆಡ್ ಅಲ್ಲ, ಒಂಥರ ಪಿಂಕು ಅಲ್ಲ, ಒಂಥರ ಏನು ಗ್ರೇ, ಸಾರಿ ಗ್ರೇ ಅಲ್ಲ, ಪಿಂಕು ಅಲ್ಲ, ರೆಡ್ ಅಲ್ಲ, ಒಂಥರ ಮೆರೂನ್ ಕಲರು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಆ ಥರ ತುಂಬ ಇದ್ದಾವೆ ಅಲ್ಲಿ. ನಾನಲ್ಲಿ ಕ್ರೌಡ್ ಇರೋದ್ರಿಂದ ಈ ಕಡೆಗೆ ಇರೋದನ್ನು ವಿಡಿಯೋ ಮಾಡ್ಕೊಂಡಿರೋದು. ನೋಡಿ, ಇಷ್ಟೊಂದು ವೆರೈಟೀಸ್ ಆಫ್ ಗಿಡಗಳು ಮನೆ ಹತ್ರ ಇಡುವಂಥದ್ದು. ಏನು ಹೇಳ್ತಾರೆ, ನಾವು ಮನೆಗಳ ಹತ್ರ ಎಲ್ಲ ಇಟ್ಕೊತೀವಲ್ಲ, ಅದೃಷ್ಟ, ಬಿಸ್ನೆಸ್ ಗ್ರೋತ್, ಮನಿ ಪ್ಲಾಂಟ್, ಆ ಥರದ್ದೆಲ್ಲ ತುಂಬ ಗಿಡಗಳಿದ್ವು. ಅದರಲ್ಲಿ ನಾವು ಏನೂ ತೊಗೊಂಡಿಲ್ಲ, ಯಾಕಂದರೆ ಇಲ್ಲಿ ಬಂದ್ವಿ ಹಾಗೆ ನಾವೇನು ತೊಗೊಂಡಿಲ್ಲ, ಸುಮ್ಮನೆ ನಮ್ಮ ಬೇಡ ಅಲ್ಲಿಂದ ತರೋಕ್ಕಾಗಲ್ಲ ಅಂತ ತೊಗೊಂಡಿಲ್ಲ. ಮುಂದೆ ಬರ್ತಾ ಜ್ಯೂಸ್ ಜ್ಯೂಸ್ ಅಂತ ಇದ್ದರು. ಶುಗರ್ ಲೆಸ್ ಇದು, ಸಕ್ಕರೆ ಇಲ್ಲದೆ ಇರುವಂಥ ಜ್ಯೂಸು. ಇದರಲ್ಲಿ ನಾನು ತೊಗೊಂಡೆ ಫಸ್ಟ್ ಒನ್ ಏನಂತಂದರೆ ಕೊಕೊನಟ್ ಮತ್ತು ಅಂದರೆ ಎಳ್ನೀರು ಮಿಕ್ಸ್, ಅದು ತುಂಬ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಅದಾದಮೇಲೆ ನಾವು ಫಲೂದ ತೊಗೊಂಡ್ವಿ. ಫಲೂದ ಅಂದರೂ ಓಕೆ, ಅಂದರೆ ಶುಗರ್ ಇರಲ್ವಲ್ಲ ಅಷ್ಟೇ, ಬಿಟ್ಟರೆ ಬೇರೇನೂ ಇರಲಿಲ್ಲ. ನಾರ್ಮಲ್ ಶುಗರ್ ಅಂದರೆ ಅದು ಡ್ರೈ ಫ್ರೂಟ್ಸ್ ಏನು ಹಾಕ್ತಿದ್ವೋ ಅದೇ ಶುಗರ್ ಇತ್ತು ಅಷ್ಟೇ. ಹಾಗೆ ಲೈನಲ್ಲಿ ಬಂದು ನಿಂತ್ಕೊಂಡ್ವಿ. ಲೈನಲ್ಲಿ ಬಂದು ನಿಂತ್ಕೊಳ್ಳುವಾಗ ನೋಡಿ ಎಷ್ಟು ಕ್ರೌಡ್ ಇತ್ತು ಅಂದರೆ ತುಂಬ ಕ್ರೌಡ್ ಇತ್ತು. ನಾವು ಲೈನಲ್ಲಿ ಬಂದು ಈ ಕಡೆ ತಳ್ಕೊಂಡು ತಳ್ಕೊಂಡು ಬರಬೇಕು, ಅಲ್ಲ ಅವರು ಬಿಟ್ಟಾಗ ಒಳಗಡೆ ಮೂವ್ ಆಗಬೇಕು. ಸ್ವಲ್ಪ ಸ್ವಲ್ಪ ಜನಕ್ಕೆ ಬಿಡ್ತಾಯಿದ್ರು, ಒಳಗಡೆ ತುಂಬ ಕ್ರೌಡ್ ಆಗಬಾರ್ದು ಅಂತ. ಬಟ್ ಇಲ್ಲಿ ಇವಾಗ ನಮಗೆ ನೋಡಿ, ನಾವಿಲ್ಲಿ ನಿಂತಿದ್ದೀವಿ, ತುಂಬ ಜನ ನಿಂತಿದ್ದಾರೆ. ನಾನು ಕೂಡ ವಿಡಿಯೋ ಮಾಡ್ಕೊತ ನಿಂತಿದ್ದೆ, ಆದರೆ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಯಾಕಂದರೆ ನಾನು ಸ್ಟಿಕ್ನ ತೊಗೊಂಡೋಗಿರಲಿಲ್ಲ, ಬರೀ ಮೊಬೈಲಲ್ಲೇ ವೀಡಿಯೋ ಮಾಡಿಕೊಂಡೆ. ಯಾಕಂದರೆ ಹೇಳೋಕ್ಕಾಗಲ್ಲ, ಸ್ಟಿಕ್ಕಲ್ಲಿ ನಾನು ಹಿಂಗೆ ಹಿಂಗೆ ಅಂದ್ಕೊಂಡು ಅವ್ರು ವೀಡಿಯೋ ಮಾಡ್ಕೊತಿರುವಾಗ ಯಾರಾದರೂ ಎತ್ತಾಕೊಂಡ್ಬಿಟ್ರೆ ಅನ್ನೋ ಭಯ ಬೇರೆ ಇತ್ತು. ಹಾಗಾಗಿ ನಾನು ಸೈಡಿಗೆ ಹೋಗಿ ಒಬ್ಬಳೇ ಒಬ್ಬಳೇ ಎಷ್ಟಾಗುತ್ತೆ ಅಷ್ಟು ವೀಡಿಯೋಗಳನ್ನ ಮಾಡ್ತಾಯಿದ್ದೆ. ಬಟ್ ತುಂಬ ಚೆನ್ನಾಗಿತ್ತು. ಅಲ್ಲಲ್ಲೇ ನಿಂತ್ಕೊಂಡು ಫೋಟೋಸ್ಗಳನ್ನ ತಗೊಳ್ತಾಯಿದ್ರು, ಅಲ್ಲಲ್ಲಿ ನಿಂತ್ಕೊಂಡು ವೀಡಿಯೋಸ್ಗಳನ್ನ ಮಾಡ್ತಾಯಿದ್ರು. ಅಂದು ಪೊಲೀಸ್ ಅಂತೂ ಕೂಗ್ತಾನೆ ಇದ್ರು, ಮೂವ್ ಆಗಿ ಮೂವ್ ಆಗಿ, ಅಲ್ಲಿ ನಿಂತ್ಕೋಬೇಡಿ, ಬರೋರಿಗೆ ತೊಂದರೆ ಆಗುತ್ತೆ, ವಯಸ್ಸಾದವರಿದ್ದಾರೆ, ಮಕ್ಕಳಿದ್ದಾರೆ. ಅದು ಕರೆಕ್ಟೇ, ಇಲ್ಲ ಅಂತ ಹೇಳಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಫಸ್ಟ್ ಟೈಮ್ ಅಂತ ಅಂದಾಗ ಎಲ್ರಿಗೂ ಇಂಟ್ರೆಸ್ಟ್ ಇರುತ್ತಲ್ವ. ಎಲ್ರಿಗೂ ನಾವು ಬಂದಿದ್ದೀವಿ ಗಿಡಗಳನ್ನ ಇಷ್ಟೊಂದು ಈ ಥರ ಫ್ಲವರ್ ಶೋ ವರ್ಷಕ್ಕೆ ಒನ್ ಟೈಮ್ ಅಂದಾಗ ಎಲ್ರಿಗೂ ಪಾಪ ಇಂಟ್ರೆಸ್ಟ್ ಇರುತ್ತೆ. ಎಲ್ಲರೂ ವೀಡಿಯೋ ಮಾಡ್ಕೊಳ್ಳೋದು, ಫೋಟೋ ತೆಕ್ಕೊಳ್ಳೋದು ಅಂತ ಮಾಡ್ಕೊತಾಯಿದ್ರು. ಹಾಗೆ ನೋಡಿ ಇಲ್ಲೆಲ್ಲ ನೋಡಿ, ನಾವು ಹಂಗೆ ಬರ್ತಾ ಬರ್ತಾ ಈ ಕಡೆ ಬರ್ತಾಯಿದ್ವಿ.
ಹಾಗೆ ಈ ಕಡೆ ಬಂದ್ವಿ. ಬಂದು ನೋಡಿ ಇಲ್ಲೆಲ್ಲ ತುಂಬ ಅಂದರೆ ತುಂಬ ಜನ ಇದ್ರು. ನಾನು ಒಂದೆರಡು ಕಡೆ ಫೋಟೋಸ್ ತಕ್ಕೊಂಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ ನಾನು ಕ್ರೌಡ್ ಇಲ್ಲದೆ ಇರೋ ಕಡೆ ನಿಂತ್ಕೊಂಡು ಫೋಟೋಸ್ ತಕ್ಕೊಂಡಿದ್ದೀನಿ. <laughs> ಫೋಟೋಸ್ ತಕ್ಕೊಂಡು ಬಂದೆ. ಯಾಕಂದರೆ ಜನ ಇರೋದ್ರಿಂದ ವೀಡಿಯೋಗಳನ್ನ ಮಾಡೋಕ್ಕೆ ಕರೆಕ್ಟ್ ಆಗೋಲ್ಲ. ಅವರು ಮಿಡ್ಲ್ ಮಿಡಲ್ ಬರ್ತಾನೆ ಇರ್ತಾರೆ, ಸರ್ಕೊಳ್ಳೋದು ಇಲ್ಲ. ಸರ್ ಒಂದು ನಿಮಿಷ ಫೋಟೋ ತಗೋತೀವಿ ಅಂದ್ರೂ ಇಲ್ಲ ನಾವು ತೊಗೋಬೇಕಮ್ಮ ಹಂಗೆ ಹಿಂಗೆ ಅಂದ್ಕೊಂಡು ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಸೊ ಅದಕ್ಕೆ ನಾನು ಯಾರನ್ನು ಜಾಸ್ತಿ ಯಾರಿಗೂ ನಾನು ಜಾಸ್ತಿ ಹರ್ಟ್ ಮಾಡಬಾರ್ದು ಅಂತ ಸುಮ್ಮನೆ ನಾವು ಎಲ್ಲಾಗುತ್ತೆ ಅಲ್ಲಿ ನಿಂತ್ಕೊಂಡು ಫೋಟೋಸ್ ತಗೊತಾ ಇದ್ವಿ. ನೋಡಿ ಲಾಸ್ಟ್ ಅಂದರೆ ಅಲ್ಲಿ ಕ್ರೌಡ್ ಜಾಸ್ತಿ ಆಗ್ತಾಯಿದ್ದಂಗೆ ಬೇಗ ತಳ್ಳಕ್ಕೆ ನೋಡ್ತಾರೆ. ಹಾಗಾಗಿ ನಾವು ಅಲ್ಲೆಲ್ಲ ಸುತ್ತಾಡಿಕೊಂಡು ಎಲ್ಲ ಕಡೆ ನೋಡಿಕೊಂಡು ಬೇಗ ಆ ಕಡೆ ಹೋಗ್ಬಿಡೋಣ ಅನ್ನೋ ಥರ ಹೊರಟಿದ್ವಿ. ನೋಡಿ ಫೈನಲಿ ಹೀಗಿತ್ತು. ಇದಂತೂ ಒರ್ಜಿನಲ್ ಫ್ಲವರ್ ಡೆಕೋರೇಷನ್ ಅಂತಂದರೆ 100% ಇಲ್ಲಿ ನಿಜವಾಗ್ಲೂ ಶೋ ಆಗುತ್ತೆ ನಿಮಗೆ. ಇದೆಲ್ಲ ಒರ್ಜಿನಲ್ ಫ್ಲವರ್ ಹಾಕಿನೇ ಈ ಥರ ಮಾಡಿರೋದು. ಎಷ್ಟು ಚೆನ್ನಾಗಿತ್ತು ಅಂದರೆ ಆಲ್ರೆಡಿ ಎಲ್ಲರೂ ಹೋಗಿ ನೋಡಿರ್ತೀರಾ, ಇಲ್ಲ ಅಂತಿಲ್ಲ. ಬಟ್ ನಾನು ಕೂಡ ಹೋಗಿದ್ದೆ. ನನಗೂ ಹೋಗಿ ಒಂದು ವೀಡಿಯೋ ಮಾಡೋಣ, ನನ್ನ ಯೂಟ್ಯೂಬಲ್ಲೂ ಇದ್ರದ್ದೊಂದು ಇರಲಿ ಮೆಮೊರೀಸ್ ಅಂತ ಹೇಳಿ ನಾನು ಮಾಡಿರೋದು. ಕೆಲವು ತುಂಬ ಜನಕ್ಕೆ ಇದು ಇಷ್ಟ ಆಗಿರುತ್ತೆ, ತುಂಬ ಜನಕ್ಕೆ ಇಷ್ಟ ಆಗದೇ ಇರ್ಬೋದು, ಏನಾದರೂ ಅನಿಸ್ಬೋದು. ಬಟ್ ನನಗೆ ವೀಡಿಯೋ ಮಾಡಬೇಕಿತ್ತು, ನಾನು ಮಾಡಿದೆ. ಓಕೆ, ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನದೆಲ್ಲ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾಕಂದರೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. Okay, thank you for watching.